ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಸಂಡೇ ವ್ಲಾಗನ್ನೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಭಾನುವಾರದ ದಿನ ನಾನು ಶಾಪಿಂಗ್ ಮಾಲಿಗೆ ಬಂದಾಗ ನಾನು ಅಲ್ಲಿ ಇರ್ತಕ್ಕಂಥ ಮೊದಲನೇ ಫ್ಲೋರಲ್ಲಿ ಅಂದರೆ ಮ್ಯಾಕ್ಸಲ್ಲಿ ನಾನು ಬಂದು ವಿಡಿಯೋ ಮಾಡಿದ್ದೆ. ಅಂದರೆ ಬ್ರ್ಯಾಂಡೆಡ್ ಬಟ್ಟೆಗಳು ಡಿಸ್ಕೌಂಟಲ್ಲಿ ಇದ್ದದ್ದು ನೋಡಿ ನನಗೆ ಗೊತ್ತಾಗ್ಬಿಟ್ಟು ನಾನು ಅಲ್ಲಿ ವಿಡಿಯೋ ಮಾಡಿದ್ದೆ. ಅಂದರೆ ಸಾಮಾನ್ಯ ಜನರು ಅಂದುಕೊಳ್ತಾರೆ ರಿಚ್ ಜನ ಮಾತ್ರ ಈ ಶಾಪಿಂಗ್ ಮಾಲಿಗೆ, ದೊಡ್ಡ ದೊಡ್ಡ ಮಾಲಿಗೆ ಹೋಗ್ಬೋದು, ತೆಗೆದುಕೊಳ್ಬೇಕು ಅನ್ನೋದು. ಹಾಗೇನು ಇರಲಿಲ್ಲ ಅಂತ ನಾನು ನಿಮಗೆ ಹೇಳಿದ್ದೆ. ಅಂದರೆ ಯಾರು ಬೇಕಾದರೂ ಹೋಗಿ ನೋಡ್ಬೋದು, ಇಷ್ಟ ಆದರೆ ತೆಗೆದುಕೊಳ್ಬೋದು, ಇಲ್ಲಾಂದರೆ ವಾಪಸ್ ಬರ್ಬೋದು ಅಂತ. ಸೊ ಅಲ್ಲಿ ನಾನು ಯಾವುದೇ ಬಟ್ಟೆಗಳನ್ನು ತೆಗೆದಿರಲಿಲ್ಲ. ಅಂದರೆ ನೋಡಿದ್ದೆ ಯಾವ್ದ್ಯಾವ್ದು ಬಟ್ಟೆ ನನಗೆ ಆಗ್ಬೋದು ಅಂತ ಇಷ್ಟ ಆಗಿದ್ದನ್ನು. ನೆಕ್ಸ್ಟ್ ಫ್ಲೋರಲ್ಲಿ ನಾನು ಹೋಗ್ತಾ ಇದ್ದೇನೆ. ಅಲ್ಲಿ ಯಾವ್ಯಾವ ಬಟ್ಟೆಗಳು ಇದೆ, ನನ್ನ ಸೈಜ್ ಇದೆಯಾ, ಅಥವಾ ಚಪ್ಪಲಾಗಿರ್ಬೋದು, ಕಿವಿದಾಗಿರ್ಬೋದು, ಏನೆಲ್ಲ ಇದೆ, ಅಥವಾ ಅಲ್ಲಿ ಕೂಡ ಡಿಸ್ಕೌಂಟ್ ಇದೆಯಾ, ಅಥವಾ ಸುಮ್ಮನೆನಾ, ಅಥವಾ ಇಲ್ಲಿ ಕೂಡ ಹಾಗೇನಾ ಶ್ರೀಮಂತರು ತೆಗೆದುಕೊಳ್ಳುವಂಥದ್ದು, ನಮ್ಮ ಸಾಮಾನ್ಯ ಜನರು ಹೋಗ್ಬೋದಾ, ಎಲ್ಲವನ್ನು ನಾನು ತೋರಿಸ್ತೇನೆ ಬನ್ನಿ. ಇದೇ ನಾನು ಈಗ ಹೋಗ್ತಾ ಇರುವಂಥದ್ದು ನೆಕ್ಸ್ಟ್ ಫ್ಲೋರ್ ಟ್ರೆಂಡ್ಸಿಗೆ ಬಂದಿದ್ದೇನೆ. ಟ್ರೆಂಡ್ಸಲ್ಲಿ ಯಾವ ಥರದ ಬಟ್ಟೆಗಳೆಲ್ಲ ಇದೆ, ಹಬ್ಬದ ದಿನಗಳಲ್ಲಿ ಚಂದ ಚಂದ ಬಟ್ಟೆಗಳೆಲ್ಲ ಸಿಗ್ತದಾ ಅಂತ ನೋಡುವ ಬನ್ನಿ. ಆಲ್ಮೋಸ್ಟ್ ನಾನು ಯಾವಾಗಲೂ ಬಂದಾಗ ಮ್ಯಾಕ್ಸಲ್ಲಿ ತೆಗೆದುಕೊಳ್ಳೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ಟ್ರೆಂಡ್ಸಲ್ಲಿ ಬಂದಾಗ ನಾನು ಆಗಾಗ ತೆಗೆದುಕೊಳ್ಳೋದು ಹೆಚ್ಚು ಇಲ್ಲಿ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದಾಗ ನಾವು ಒಂದೇ ಶಾಪಲ್ಲಿ ಹೋಗಬೇಕು ಅನ್ನುವಂಥದ್ದಿಲ್ಲ, ನಮಗೆ ಇಲ್ಲಿ ತುಂಬಾ ಶಾಪ್ಗಳಿದೆ. ಒಂದು ಶಾಪಲ್ಲಿ ನಮಗೆ ಅಷ್ಟು ಅನುಕೂಲ ಆಗಲಿಲ್ಲ, ನಮಗೆ ಅಮೌಂಟಿಗೆ ಶಾರ್ಟೇಜ್ ಆಗ್ತದೆ ಅಮೌಂಟು ಅನ್ನುವಂಥದ್ದಾದರೆ ನೀವು ನೆಕ್ಸ್ಟ್ ಫ್ಲೋರಲ್ಲಿ ನಮಗೆ ತುಂಬ ಅಂಗಡಿಗಳಿದೆ, ಅಲ್ಲಿ ಕೂಡ ನೋಡ್ಬೋದು. ನಾನು ಒಂದೊಂದರಂತೆ ಒಂದೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಟ್ರೆಂಡ್ಸಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ, ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು. ಬಟ್ ಇಲ್ಲಿ ತುಂಬ ನೋಡಿ ಖುಷಿ ಆಯಿತು, ಕಲೆಕ್ಷನ್ ಇತ್ತು, ಅಷ್ಟೇ ಬಟ್ಟೆಗಳಿದ್ದದ್ದು. ಹಾಗೆಯೇ ಇಲ್ಲಿ ಕೂಡ ಆಫರ್ಗಳ ಸುರಿಮಳೆನೆ ಅಂತಲೇ ಹೇಳ್ಬೋದು. ತುಂಬಾ ಡಿಸ್ಕೌಂಟ್ ಈಗ ಹಾಕಿದರು ಇಲ್ಲಿ, ನೀವು ನೋಡ್ಬೋದು. ನಾನು ಒಂದೊಂದರಂತೆ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಇದು ಈಗ ಹಬ್ಬದ ದಿನಗಳಿಗೆ ಹೇಳಿ ಮಾಡಿಸಿದ ಒಂದು ಡಿಸ್ಕೌಂಟ್, ಹಾಗೆಯೇ ತುಂಬಾ ತುಂಬ ಕಡಿಮೆ ಬೆಲೆಯಲ್ಲಿ ಅಂತಲೇ ಹೇಳ್ಬೋದು. ಬನ್ನಿ ಇಲ್ಲೆಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ. ಚಂದ ಚಂದ ಕಲರ್ಸ್ ಇದ್ದದ್ದು ನನಗೆ ನೋಡಿ ತುಂಬಾ ಖುಷಿ ಆಯಿತು ಮಾತ್ರ. ನಿಮಗೆ ಆಫರ್ ಇದ್ದ ಬಟ್ಟೆಗಳೆಲ್ಲ ಒಂದೊಂದು ಸೈಡಲ್ಲಿ ಹಾಕಿರ್ತಾರೆ. ಆಲ್ಮೋಸ್ಟ್ ಈಗ ಎಲ್ರಿಗೂ ಗೊತ್ತಿರ್ಬೋದು, ಬಹುಶಃ ಗೊತ್ತಿಲ್ಲದೆ ಇರೋರಿಗೆ ಈ ಥರದ ವಿಡಿಯೋ ಉಪಯೋಗ ಆಗ್ಬೋದು ಅಂತ ಭಾವಿಸಿದ್ದೇನೆ. ನೋಡ್ಬೋದು, ಸುಂದರವಾಗಿತ್ತು ಬಟ್ಟೆಗಳು, ಒಂದು ಚಂದಕ್ಕಿಂತ ಚಂದ ಅಂತಲೇ ಹೇಳ್ಬೋದು. ನಾನು ನಿಮಗೋಸ್ಕರ ಇಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಫಸ್ಟ್ ಇಷ್ಟೊಂದು ವಿಡಿಯೋಸ್ ಮಾಡಿದ್ದು ಇದೇ ಮೊದಲ ಬಾರಿ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೇನೆ 399 ರೂಪಾಯಿ, ಅಂದರೆ 399, 400 ರುಪೀಸಿನೇ ಇಟ್ಕೊಳ್ಳಿ, ಅಂದರೆ 400 ರೂಪಾಯಿ. ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಇರ್ತಕ್ಕಂಥ ಡ್ರೆಸ್ಸಿಗೆಲ್ಲ 400 ರೂಪಾಯಿ ನೋಡ್ಬೋದು. ಇದೆಲ್ಲ ನಾನು ನಿಮಗೆ ರೇಟ್ ತೋರಿಸ್ತೇನೆ. 1000 ರೂಪಾಯಿ, 1000 ರುಪೀಸ್ ಇದು ಡ್ರೆಸ್ಸಿಗೆಲ್ಲ 399, ಅಂದರೆ 400 ರುಪೀಸಿಗೆ ಸೇಲಿಗೆ ಹಾಕಿದ್ದಾರೆ. ಒಳ್ಳೊಳ್ಳೆದಾಗಿ ಇತ್ತು ಮಾತ್ರ.
3/4 ಸೈಜ್ ಕೆಲವೊಂದು ಕೈಗಳಿರಲಿಲ್ಲ ನನಗೆ, ಅದೇ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು. ನನಗೆ ಕೈಗಳೆಲ್ಲ ಅಂದರೆ ಮತ್ತೆ ಪುನಃ ಸ್ಟಿಚ್ ಮಾಡಬೇಕಾದದ್ದು. ಸೊ ಕೆಲವೊಂದು ಸೈಜ್ಗಳು ನನಗೆ ಅಷ್ಟೊಂದು ಆಗಿರಲಿಲ್ಲ. ಇದೆ ಆಲ್ಮೋಸ್ಟ್ ಸೈಜ್ಗಳೆಲ್ಲ ಇದೆ, ನೋಡ್ಬೋದು ಇಲ್ಲಿ. ಇದೊಂದು ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಆಲ್ರೆಡಿ ನನ್ನಲ್ಲಿ ಇದೆ. ನಾನು ಇದೇ ಶಾಪಲ್ಲಿ ಬಂದು ಅಂದರೆ ಒಂದು ಇದೇ ಡಿಸೆಂಬರ್ ತಿಂಗಳಲ್ಲಿ ನಾನು ಕೊಂಡೋದದ್ದು ಇದೇ ಕಲರಲ್ಲಿ ನಿಮ್ಗೆ ಆಲ್ರೆಡಿ ತೋರಿಸಿದ್ದೇನೆ. 1000 ಮೇಲೆ 600 ಎಷ್ಟೋ ಕೊಟ್ಟು ತೆಗೆದದ್ದು. ಈಗ 399ಗೆ ಇಲ್ಲಿ ಡಿಸ್ಕೌಂಟಲ್ಲಿ ಇಟ್ಟದ್ದು. ಅಂದರೆ ತುಂಬ ಏನು ಹೇಳ್ತಾರೆ, ಅದರದ್ದೊಂದು ಟ್ರೆಂಡ್ ಇರ್ತಾವಲ್ಲ, ಅದರದ್ದು ಕಡಿಮೆ ಆದಾಗ ಅವರು ಇಲ್ಲಿ ಡಿಸ್ಕೌಂಟಲ್ಲಿ ಹಾಕುವಂಥದ್ದು ನೋಡ್ಬೋದು. ಇದು ನನಗೆ ತುಂಬ ಇಷ್ಟ ಆಯಿತು ಮಾತ್ರ. ಕಲರ್ಸ್ ಚೆಂದ ಇತ್ತಲ್ಲ, ಒಳ್ಳೊಳ್ಳೆ ಬಟ್ಟೆಗಳಿತ್ತು ಮಾತ್ರ. ಎಲ್ಲ ರೇಟ್ಗಳಿಗೂ ಅದರಲ್ಲಿ ಇದ್ದದ್ದು ನೋಡಿದರೆ 1000 ಮೇಲೆ ಇದ್ದದ್ದು 399 ಆಗಿ. ಅಂದರೆ ಕೆಲವರಿಗೆ ಹೇಳ್ತಾವಲ್ಲ, ನಮಗೂ ಒಂದು ಚಂದವಾದ ಬಟ್ಟೆ ಹಾಕ್ಕೊಳ್ಬೇಕು, ಒಂದು ಬ್ರ್ಯಾಂಡೆಡ್ ಬಟ್ಟೆ ಹಾಕಬೇಕು ಅಂತಂದಾಗ ನಮಗೆ ಬ್ರ್ಯಾಂಡೆಡ್ ಬಟ್ಟೆಯನ್ನೇ ಹಾಕ್ಕೊಳ್ಬೇಕು ಅಂದರೆ ಇವತ್ತು ಅಂದರೆ ಅದನ್ನು ಬಂದಾಗ ಹಾಕುವಾಗ ಅದು ನಮಗೆ ಕಾಸ್ಟ್ಲಿ ಆಗಿರ್ತದೆ. ಸೊ ಅದೇ ಒಂದು ಟ್ರೆಂಡ್ ಸ್ವಲ್ಪ ಕಡಿಮೆ ಆದಾಗ, ಹೊಸತು ಹೊಸತು ಬಟ್ಟೆ ಬಂದಾಗ ಅದರ ವ್ಯಾಲ್ಯೂ ಸ್ವಲ್ಪ ಕಡಿಮೆ ಆದಾಗ ಡಿಸ್ಕೌಂಟಲ್ಲಿ ಹಾಕ್ತಾರೆ ಅಷ್ಟೇ. ಆಗಲೂ ಕೂಡ ನಾವು ಹಾಕ್ಕೋಬೋದು, ಹಾಗೇನಿಲ್ಲ. ದುಡ್ಡಿರುವಂಥವ್ರು ಆಗಲೇ ಹೋಗಿ ಪರ್ಚೇಸ್ ಮಾಡಿ ಹಾಕ್ಕೊಳ್ತಾರೆ. ನಮಗೆ ಒಂದು ಒಳ್ಳೆ ಬಟ್ಟೆ ಬೇಕು ಆದಾಗ ಯಾವಾಗ ಬೇಕಾದರೂ ಕಡಿಮೆ ಆದಾಗ ಹಾಕ್ಕೊಳ್ಬೋದಲ್ವ. ಇಲ್ಲಿ ನೋಡ್ಬೋದು, ಇದೆಲ್ಲ ಹಬ್ಬದ ದಿನಗಳಲ್ಲಿ ಹಾಕಲಿಕ್ಕೆ ಹೇಳಿ ಮಾಡಿಸಿದ ಬಟ್ಟೆಗಳಂತಲೇ ಹೇಳ್ಬೋದು. ನನಗೆ ಇದು ತುಂಬಾ ಇಷ್ಟ ಆಯಿತು ಮಾತ್ರ. ಆದರೆ ಅದು ನನಗೆ ಸೈಜಲ್ಲಿ ಆಗೋದಿಲ್ಲ ಮಾತ್ರ. ಅಂದರೆ ನೆಕ್ ತುಂಬ ಸೈಜ್ ಆಗ್ತಾಯಿತ್ತು, ಫಿಟ್ಟಿಂಗ್ ಮಾಡ್ಬೋದಾಗಿತ್ತು, ಬಟ್ ನೆಕ್ ಇದೆ ಅಲ್ಲ ತುಂಬ ದೊಡ್ಡದಾಗಿತ್ತು ಮಾತ್ರ. ಅದೊಂದು ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು. ಅದು ಗಣೇಶ ಚತುರ್ಥಿಗೆ, ವರಮಹಾಲಕ್ಷ್ಮಿಗೆಲ್ಲ ಹಾಕಲಿಕ್ಕೆ ಸಖತ್ತಾಗಿತ್ತು. ಫಂಕ್ಷನ್ಗೆ ಅಥವಾ ಏನಾದರೂ ಆಫೀಸಲ್ಲಿ ಏನಾದರೂ ಪ್ರೋಗ್ರಾಮ್ ಇದ್ದರೆ ಇದು ನೋಡ್ಬೋದು. ಇದು ಕೂಡ ಚೆಂದ ಇತ್ತು ಮಾತ್ರ. ಈ ಥರ ಬಟ್ಟೆಗಳೆಲ್ಲ ನಾವು ತಿನ್ನಿರ್ತಾರಲ್ಲ ಅಂಥವರಿಗೆ ಇದು ಸಖತ್ತಾಗಿ ಕಾಣುವಂಥದ್ದು. ಇದು ಸ್ವಲ್ಪ ಫ್ಯಾಟ್ ಇರ್ತಾರೆ, ದಪ್ಪ ದಪ್ಪ ಇರುವಂಥವ್ರಿಗೆ ಈ ಥರ ಬಟ್ಟೆ ಹಾಕಿದರೆ ಇನ್ನೂ ದಪ್ಪದಾಗಿ ಕಾಣ್ತಾರೆ. ಸೊ ನಾನು ಒಂದು ವಿಡಿಯೋದಲ್ಲಿ ಮಾಡ್ತೇನೆ ಯಾವ ಥರ ತೆಳುವಾಗಿರೋರಿಗೆ ಯಾವ ಥರ ಬಟ್ಟೆದು ಸೆಲೆಕ್ಷನ್ ಆಗ್ಬೋದು ಅಂತ ನಾನೊಮ್ಮೆ ಬೇಕಾದರೆ ಹೇಳ್ತೇನೆ ವಿಡಿಯೋದಲ್ಲಿ. ಇಲ್ಲಿ ನೋಡ್ಬೋದು, ಇದೆಲ್ಲ ವಿಡಿಯೋಸ್ ನಿಮಗೇನೆ ನಾನು ಹಾಕಲಿಕ್ಕೆ ಟ್ರೈ ಮಾಡಿದ್ದು, ವಿಡಿಯೋ ಮಾಡಲಿಕ್ಕೆ. ಜಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಡ್ರೆಸ್ಗಳನ್ನೆಲ್ಲ ತೆಗೆದುಕೊಂಡಾಗ ಇಲ್ಲಿ ಸಪ್ರೇಟಾಗಿ ಇಲ್ಲಿ ಪ್ಯಾಂಟ್ಗಳೆಲ್ಲ ಇದೆ. ನಮಗೆ ಆ ಡ್ರೆಸ್ಸಿಗೆ ಮ್ಯಾಚಿಂಗ್ ನಮಗೆ ಯಾವುದೆಲ್ಲ ಬೇಕು ಅದನ್ನು ಇಲ್ಲಿ ತೆಗೆದುಕೊಳ್ಬೋದು. ಚಂದ ಚಂದದಿತ್ತು ಮಾತ್ರ ಇಲ್ಲಿ. ಹಾಗೆ ನಿಮಗೆ ತೋರಿಸ್ತೇನೆ ಇಲ್ಲಿ ಲೆಗಿನ್ಸ್. ಹಾಗೆಯೇ ಇದೇನಿದೆ ಅಲ್ಲ ನಾನು ನಿಮಗೆ ತೋರಿಸಿದೆ ಪ್ಯಾಂಟ್ಗಳೆಲ್ಲ 599 ನಿಮಗೆ.
ಕಾಸ್ಟ್ಲಿ ಅನಿಸ್ಬೋದು, ಆದರೆ ಬಟ್ಟೆಗಳೆಲ್ಲ ಒಳ್ಳೆಯದಾಗಿತ್ತು ಮಾತ್ರ. 599ಗೆ ಕೊಡ್ಬೋದು ಧಾರಾಳವಾಗಿ ಅಂತ ಎನಿಸ್ತು. ಅಷ್ಟು ಸುಂದರವಾಗಿತ್ತು ಪ್ಯಾಂಟ್ಗಳೆಲ್ಲ, ಕ್ವಾಲಿಟಿ ಕೂಡ ಹಾಗೆ ಕಲರ್ಸ್ ಕೂಡ, ಡಿಸೈನ್ ಕೂಡ ಯಾವ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥದ್ದು. ಅದೇ ರೀತಿ ಇಲ್ಲಿಗೆ ಬಂದರೆ ಬ್ಯಾಗ್ ನನಗೆ ತುಂಬ ತುಂಬಾ ಇಷ್ಟ ಆಯಿತಾ. ಬಟ್ಟೆ ಬ್ಯಾಗ್ ಹೆಣ್ಣು ಮಕ್ಕಳಿಗೆ ಹಾಗೆ ಅಲ್ವಾ. ಸೊ ಹಾಗಾಗಿ ಈಗೀಗ ಕೆಲವೊಂದನ್ನು ನಾನು ಸ್ಟಾಪ್ ಮಾಡಿದ್ದೇನೆ. ಅಂದರೆ ತುಂಬಾ ತೆಗೆದುಕೊಳ್ಳುವುದು, ನೋಡಿದ್ದನ್ನೆಲ್ಲ ತೆಗೆದುಕೊಳ್ಳೋದು. ಮೊದಲೆಲ್ಲ ತುಂಬ ತೆಗೆದುಕೊಳ್ತಾ ಇದ್ದೆ ಹೋದಾಗೆಲ್ಲವ. ಸೊ ಎಷ್ಟೋ ಎಷ್ಟೋ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಬ್ಯಾಗ್ಸ್ಗಳೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇದ್ದದ್ದು, 1000ದ ಮೇಲ್ಪಟ್ಟೆ ಇದ್ದದ್ದು ಬ್ಯಾಗ್ಸ್. ಒಂದಿಷ್ಟು ಡ್ರೆಸ್ಸನ್ನು ನಾನು ಸೆಲೆಕ್ಟ್ ಮಾಡಿದೆ, ಹಾಗೆ ಟ್ರಯಲ್ ಮಾಡುವ ನೋಡುವ ಅಂತ, ನನಗೆ ಸೈಜೆಲ್ಲ ಹೇಗೆ ಆಗ್ಬೋದು ಅಂತ ನೋಡಲಿಕ್ಕೆ ಬಂದದ್ದು. ಸೊ ನಾನು ಒಂದು ಪಿಂಕ್ ಕಲರ್ ತೆಗೆದೆ, ಇನ್ನೊಂದು ನಿಮಗೆ ತೋರಿಸಿದ್ದಲ್ಲ ನನಗೆ ಇಷ್ಟ ಆಯಿತು ಅಂತ, ಅದೊಂದು ಕಲರ್ಸ್ ತೆಗೆದೆ. ಆಲ್ರೆಡಿ ನನ್ನಲ್ಲಿ ಇದೆ ನನ್ನದು, ಅದು ಕಾಸ್ಟ್ ತುಂಬ ಹಣ ಕೊಟ್ಟು ತೆಗೆದಿರ್ತಕ್ಕಂಥ, ಈಗ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದ ಕಾರಣ ನಾನು ತೆಗೆದೆ. ಹಾಗೆ ನನಗೆ ಆಗದಿದ್ದರೆ ನನ್ನದು ರಿಲೇಷನ್ ಒಬ್ಬರು ಇದ್ದಾರೆ, ಅವರಿಗೆ ಬೇಕಾದರೆ ಕೊಡ್ಬೋದಲ್ಲ ಅಂತ ತೆಗೆದೆ. ಸೊ ನೋಡ್ಬೋದು, ನನಗೆ ಒಂದು ಡ್ರೆಸ್ ಮಾತ್ರ ನನಗೆ ಸ್ವಲ್ಪ ಟೈಟಾಗಿ ಬಂದದ್ದು. ಸೊ ಹಾಗಾಗಿ ನಾನು ಚೇಂಜ್ ಮಾಡೋಣ ಅಂತ ಬಂದೆ. ಇನ್ನೂ ಒಂದು ಶಾಪ್ ಇದೆ, ನಿಮಗೆ ತೋರಿಸ್ತೇನೆ. ಇಲ್ಲಿಯೇ ಮಾತ್ರ ಅಲ್ಲ, ಇದಕ್ಕೂ ಕಡಿಮೆ ಬೆಲೆಯಲ್ಲಿ ಇನ್ನೂ ಒಂದೆರಡು ಶಾಪ್ ಇದೆ. ನಾನು ನಿಮಗೆ ಆದಷ್ಟು ತೋರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ವಿಡಿಯೋನ ದಯವಿಟ್ಟು ಫುಲ್ ಕಂಪ್ಲೀಟಾಗಿ ನೋಡಿ. ನಿಮಗೆ ಹಬ್ಬದ ದಿನಗಳಲ್ಲಿ ಈ ಥರ ಡಿಸೈನ್ಗಳು ಬಟ್ಟೆಗಳು ಸಿಗ್ಬೋದು ಅನ್ನೋದು ಒಂದು ಐಡಿಯಾ ಸಿಗ್ತದಲ್ಲ, ಹಬ್ಬಕ್ಕೆ ನೀವು ಕೂಡ ತೆಗೆದುಕೊಳ್ಬೋದು. ನೋಡ್ಬೋದು ನೋಡಿ ಎಷ್ಟು ಇದೆ, 1000 ಮೇಲೆ ಇದೆ ನಿಮಗೆ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಎಲ್ಲ ಚಂದ ಚಂದ ಇತ್ತು ಮಾತ್ರ. ನೋಡುವಾಗ ಎಲ್ಲ ಬೇಕು ಅನಿಸ್ತು. ಅದರಲ್ಲಿ ನನಗೆ ಇದು ಡ್ರೆಸ್ ತುಂಬಾ ಇಷ್ಟ ಆಯಿತು. ಯಾವುದು ನನಗೆ ಇಷ್ಟ ಆಗಿತ್ತಲ್ಲ ಅದರಲ್ಲಿ ಸೈಜ್ಗಳು ಇರಲಿಲ್ಲ ನನಗೆ. ಹಾಗೆ ನೋಡ್ಬೋದು, ಇದು ಕೂಡ ನನಗೆ ತುಂಬ ತುಂಬಾ ಇಷ್ಟ ಆದ ಡ್ರೆಸ್ ಇದು. ಆದರೆ ಇದು ಫಂಕ್ಷನಿಗೆಲ್ಲ ಹಾಕ್ಬೋದು, ಡಬಲ್ ಇದರಲ್ಲಿ ಬಂದದ್ದು ನೋಡ್ಬೋದು. ನಿಮಗೆ ರೇಟ್ ತೋರಿಸ್ತೇನೆ. ಇದು ಕೂಡ 1000ದ ಮೇಲೆ ಇದ್ದದ್ದು ನೋಡ್ಬೋದು, ಲಾಂಗ್ ಆಗಿ ಬಂದದ್ದು, ಸ್ಮಾಲ್ ಸೈಜ್ ಆಯಿತಾ. 1699 ಇದೆ. ಇದು ಡ್ರೆಸ್ ಕೂಡ ಒಳ್ಳೆಯದಿತ್ತು, ನನಗೆ ಇಷ್ಟ ಆಯಿತು ಮಾತ್ರ. ಎಲ್ಲ ಏನು ಕೆಲವೊಂದು ಇಷ್ಟ ಆಗಿದ ಡ್ರೆಸ್ಗಳೆಲ್ಲ ನೆಕ್ಗಳು ತುಂಬ ದೊಡ್ಡದಿತ್ತು, ನೀವು ನೋಡ್ಬೋದು ನೆಕ್ ತುಂಬ ದೊಡ್ಡದಿತ್ತು. ನಮಗೆ ಕೆಲಸ ಮಾಡುವಾಗಲಾಗಲಿ ಅದೆಲ್ಲದು ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನದು ನೆಕ್ ನೋಡಿ, ಇದೆಲ್ಲ ಗಣೇಶ ಚತುರ್ಥಿಗೆ, ವರಮಹಾಲಕ್ಷ್ಮಿಗೆ ಸಖತ್ತು ಎಷ್ಟು ಚಂದ ಇದೆ ನೋಡಿ. ನಿಮಗೆ ಅನಿಸ್ಬೋದು, ನೀವು ವಿಡಿಯೋ ನೋಡ್ತಾ ಇರೋರಿಗೆ ಕಮೆಂಟ್ ಮಾಡಿ ನಿಮಗೆ ಇಷ್ಟ ಆಯಿತಾ ಅಂತ. ಇದು ಡ್ರೆಸ್ ನನಗೆ ಇನ್ನು ತುಂಬ ತುಂಬಾ ಇಷ್ಟ ಆಯಿತು. ಎಕ್ಸೆಲ್ ಮಾತ್ರ ಅದು. ಹಾಗೆಯೇ ಅದರದ್ದು ರೇಟ್ ನಿಮಗೆ ತೋರಿಸ್ತೇನೆ, 499 ನೋಡಿ. ಅದು 1000ದ ಮೇಲ್ಪಟ್ಟು ಇದೆ, 499 ಅಂದರೆ 500 ರೂಪಾಯಿ.
ಇಷ್ಟು ಕಡಿಮೆ ಬೆಲೆಯಲ್ಲಿ ಇದೆ. 500ಗೆ ನಮಗೆ ಸಿಂಪಲ್ ಒಂದು ಟಾಪ್ ಸಿಗ್ತಾವಲ್ವ ನಮಗೀಗ. ನಾವು ಯಾವುದೇ ಅಂಗಡಿಗಳು, ನಾರ್ಮಲ್ ಅಂಗಡಿಗಳಲ್ಲಿ ಹೋದಾಗ ನಮಗೆ ಟಾಪ್ ಸಿಗ್ತದೆ. ಹಬ್ಬ ಬಂದರೆ ಅವರು 50 ರುಪೀಸ್ ಕಡಿಮೆ ಮಾಡ್ಬೋದು ಅಷ್ಟೇ. ಇಲ್ಲಿ ನೋಡ್ಬೋದು. ಅದರ ನೆಕ್, ಕೆಲವೊಂದು ನೆಕ್ಕೆಲ್ಲ ನನಗೆ ಅಷ್ಟೊಂದು ಇದಾಗಲಿಲ್ಲ. ಫಸ್ಟ್ ಈಗಿನ ಆ ಒಂದು ಡ್ರೆಸ್ಸಿಗೆ ಮ್ಯಾಚ್ ಆಗಿ ಬಂದದ್ದು, ಟ್ರೆಂಡಲ್ಲಿ ಬಂದದ್ದು. ಬಟ್ಟೆಗಳೆಲ್ಲ ಎಷ್ಟು ಒಳ್ಳೊಳ್ಳೆದಾಗಿತ್ತು, ಕಲರ್ಸ್ ಎಲ್ಲವ. ಯಾವುದು ತುಂಬ ಕಲೆಕ್ಷನ್ ಇದ್ದರೆ ಯಾವುದು ತೆಗೆದುಕೊಳ್ಬೇಕು, ಯಾವುದು ಇದು ಮಾಡಬೇಕು ಅನ್ನುವಂಥದ್ದೇ ಗೊತ್ತಾಗೋದಿಲ್ಲಲ್ಲ. ಇಲ್ಲಿ ನೋಡ್ಬೋದು, ಈ ಭಾಗದಲ್ಲಿ 1299 ರುಪೀಸ್ ಇದು. ಇಲ್ಲಿ ಡಿಸ್ಕೌಂಟಲ್ಲಿ ಹಾಕಿರ್ತಕ್ಕಂಥದ್ದು. ಇದು ಕೂಡ ಒಳ್ಳೊಳ್ಳೆದಿತ್ತು ಇಲ್ಲಿ. ಇದು ಮಾತ್ರ ಜೀನ್ಸ್ ಪ್ಯಾಂಟಿಗೆಲ್ಲ ಹಾಕುವಂಥದ್ದು. ಇದು ತುಂಬಾ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು. ಅದೇ ರೇಟಿಗೆ ಇದೆ, ಕಡಿಮೆಯಲ್ಲಿಲ್ಲ. 1299. ಇದು ಜೀನ್ಸ್ ಪ್ಯಾಂಟೆಲ್ಲ ಹಾಕ್ತಿರಲ್ಲ, ಅದ್ರ ಮೇಲೆ ಎಲ್ಲ ಹಾಕುವಂಥದ್ದು. ಇದು ಡ್ರೆಸ್ ಕೂಡ ಒಳ್ಳೆ ಸಖತ್ತಾಗಿತ್ತು ನೋಡಿ. ಇದರಲ್ಲಿ ಎಲ್ಲ ಯಾವುದು ಕೂಡ ಆಫರ್ಸ್ ಇರಲಿಲ್ಲ, ಇದೆಲ್ಲ ಸೇಮ್ ರೇಟ್. ಇಲ್ಲ ಹೊಸತಾಗಿ ಹೊಸತಾಗಿ ಹಾಕಿರ್ತಕ್ಕಂಥದ್ದು, ಡಿಸ್ಕೌಂಟ್ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಒಂದು 3 ಮಂತ್ ಎಲ್ಲ ಹೋದ್ಮೇಲೆ ಅದರಲ್ಲಿ ಕೂಡ ಡಿಸ್ಕೌಂಟ್ ಇರ್ತವೆ, ಅಂದರೆ ಸ್ವಲ್ಪ ಅಮೌಂಟ್ ಕಡಿಮೆ ಮಾಡ್ತಾರೆ ಅದರ ನಂತರ. ಅಂದರೆ ಮತ್ತೆ ಬೇರೆ ಬೇರೆ ಬಟ್ಟೆಗಳೆಲ್ಲ ಬರುವಾಗ ಆಗ ಇದರ ರೇಟ್ ಏನಾಗ್ತದಲ್ಲ, ಡಿಸ್ಕೌಂಟ್ ಕಡಿಮೆ ಮಾಡಿರ್ತಾರೆ. ನಿಮ್ಗೆ ಇಲ್ಲಿ ನೋಡ್ಬೋದು ಕೆಳಗಡೆ ಒಳ್ಳೊಳ್ಳೆದಿತ್ತು ಮಾತ್ರ. ಇದೆಲ್ಲ ಸೆಟ್ ಪೀಸ್ಗಳಾಯಿತಾ, ಚಂದ ಚಂದದಿತ್ತು ಮಾತ್ರ. ನಾನು ಅರ್ಜೆಂಟಲ್ಲಿ ಇವತ್ತು ಒಂದು ಸ್ವಲ್ಪ ಬಟ್ಟೆ ಬೇಕಾದದ್ದು ಹಾಗೆ ಬಂದದ್ದು, ನನಗೆ ಡಿಸ್ಕೌಂಟ್ ಅದೆಲ್ಲ ಐಡಿಯಾನೆಲ್ಲ ಇರಲಿಕ್ಕಿಲ್ಲ ಅಂತ ಎನಿಸಿದೆ. ನಾವು ಯಾವತ್ತೂ ನಮಗೇನಾದರೂ ಬಟ್ಟೆ ತೆಗೆದುಕೊಳ್ಬೇಕು ಅಂತಂದಾಗ ಡಿಸ್ಕೌಂಟ್ ಇರೋದಿಲ್ಲಲ್ಲ, ಆದರೆ ಇವತ್ತಿದ್ದದು 999 ಆಯಿತಾ. ಒಳ್ಳೊಳ್ಳೆದಿತ್ತು ಮಾತ್ರ, 1000 ಹಿಡಿಬೋದು. ಗ್ರ್ಯಾಂಡ್ ಇತ್ತು ಮಾತ್ರ ಬಟ್ಟೆಗಳೆಲ್ಲ, ಕಲರ್ಸ್ ಹಾಗೆ ಡಿಸೈನ್, ಫ್ಲವರ್ಸ್ ಎಲ್ಲ ಬಂದಿರತಕ್ಕಂಥದ್ದು. ಯಾವ ಥರದ್ದು ಬೇಕು ಎಲ್ಲ ಥರದ್ದಿತ್ತು ಮಾತ್ರ, ಚೆನ್ನಾಗಿತ್ತು. ಈಗ ನಾವು ಆನ್ಲೈನಲ್ಲಿ ಮಾಡ್ತೇವಲ್ವ, ಅದರದ್ದು ಬಟ್ಟೆಯೇ ಬೇರೆ, ಇದರದ್ದು ಬಟ್ಟೆಯೇ ಬೇರೆ. ನಾವು ಅಂಗಡಿಯಲ್ಲಿ ತೆಗಿತೇವಲ್ಲ ಅದರದ್ದು ಬಟ್ಟೆನೇ ಬೇರೆ. ನಾವು ಮಾಲಿಗೆ ಹೋದಾಗ ಒಂದೊಂದು ಅಂಗಡಿಗೆ ಹೋಗ್ತೇವಲ್ಲ, ಅದರದ್ದು ಒಂದೊಂದು ಬಟ್ಟೆನೇ ಬೇರೆ. ನಾವು ಮಾಲ್ ಆಗಿರ್ಬೋದು, ಎಲ್ಲ ಒಂದೇ ಸೇಮ್ ಬಟ್ಟೆ ಅಂತ ಎನಿಸ್ಬೋದು, ಬಟ್ ಅಲ್ಲಿಯೂ ಕೂಡ ಬಟ್ಟೆಗಳ ಒಂದು ಇದೇ ಬೇರೆ ಅಂತಲೇ ಹೇಳ್ಬೋದು. 249ಗೆ ಟೀ ಶರ್ಟ್ ಇದೆ ಲೇಡೀಸ್ ಇದೆಲ್ಲವ, ತುಂಬ ಚಂದ ಚಂದ ಟೀ ಶರ್ಟ್ ಇತ್ತು. ಇಲ್ಲಿ 399ಗೆ ಬಾಯ್ಸಿಗೆ ಇರುವಂಥ ಟೀ ಶರ್ಟ್ ಇದೆಲ್ಲವ ನೋಡ್ಬೋದು. ಇದು ಬಾಯ್ಸಿಗೆ ಹಾಕುವಂಥದ್ದು 399ಗೆ. 499 ರುಪೀಸ್ ಇತ್ತು ಹಾಗೆ ಬಂದಿದೆ. ಇಯರ್ಸ್ ರಿಂಗ್ ಚಂದ ಚಂದ ಇತ್ತು ಮಾತ್ರ, ಕೆಳಗಡೆನೆ ಬಿತ್ತಾಯ್ತಂತೆ ತೆಗೆಯುವಾಗ. ಅದಕ್ಕೆಲ್ಲ 499 ಇದೆ ಆಯಿತಾ. ಇದಕ್ಕೆಲ್ಲ ಸ್ವಲ್ಪ ಜಾಸ್ತಿ ರೇಟ್ ಇದ್ದದ್ದು, ಅಷ್ಟೇ ಇದೆಯಾ ಏನೋ ಗೊತ್ತಿಲ್ಲ. ಬಟ್ ನಾನು ಇಯರ್ಸ್ ರಿಂಗ್ ಒಂದು ಚಿಕ್ಕ ರಿಂಗ್, ಗೋಲ್ಡ್ ರಿಂಗ್ ಬಿಟ್ಟು ನಾನು ಬೇರೆ ಯಾವುದು ಕೂಡ ನಾನು ಇವತ್ತಿನ ತನಕ ಯೂಸ್ ಮಾಡಿಲ್ಲ. ಬಟ್ ಹಾಕುವವ್ರನ್ನ ನೋಡಿದರೆ ತುಂಬ ಇಷ್ಟ ಆಗ್ತದೆ. ಇದನ್ನು ನೋಡಿದ್ದು ನಿಮಗೆ ವಿಡಿಯೋದಲ್ಲಿ ನಿಮಗೂ ಕೂಡ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ಕ್ಲಿಪ್ಸ್ ಇತ್ತು, ಕಿವಿದಿತ್ತು, ತುಂಬ ಚಂದ ಚಂದದಿತ್ತು ಇಯರಿಂಗ್ಸ್ ಎಲ್ಲವ. ಕಲೆಕ್ಷನ್ ತುಂಬ ಚಂದ ಬರ್ತದೆ ಮಾತ್ರ. ಇದು ಬಳೆ ಅಂತ ಅಂದ್ಕೊಂಡು ಫಸ್ಟಿಗೆ ನೋಡಿದರೆ ಇದು ಕಿವಿದಾಯಿತಾ, ನೋಡುವಾಗ ಕಿವಿದು ಎಲ್ಲ ಇತ್ತು ಮಾತ್ರ. ನನಗೆ ಇದು ತುಂಬ ಇಷ್ಟ ಆಯಿತು. ನಾನು ಈಗ ತೋರಿಸ್ತಾ ಇದ್ದೇನಲ್ಲ ನೋಡಿ, ಸ್ಟೋನೆಲ್ಲ ಬಂದು ಅದರಲ್ಲಿ ಚಂದ ನೋಡಿ ಚಂದ ಬಂದಿದೆ ಮಾತ್ರ. ಇಷ್ಟ ಆಯಿತಾ? ಯಾರಿಗಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ ಕಿವಿದು ಮಾತ್ರ. ನೋಡಿ ಇಲ್ಲಿ ಇದೆರಡು ಕೂಡ ಇಷ್ಟ ಆಯಿತು ನನಗೆ ತುಂಬ. ಅಂದರೆ ನಿಮಗೆ ತೋರಿಸ್ತೇನೆ ಅದರದ್ದು ರೇಟ್ ಎಷ್ಟು ಅಂತ. ಎಷ್ಟು ಎಲ್ಲಿದೆ? 499 ಆಯಿತಾ ನೋಡಿ, 499. ಇದಕ್ಕೆ ಕೂಡ ಎಷ್ಟಿರ್ಬೋದು? 499. ಗೊತ್ತಿಲ್ಲ ಇದಕ್ಕೆಲ್ಲ ಹೊರಗಡೆ ಅಂಗಡಿಗಳಲ್ಲೆಲ್ಲ ಎಷ್ಟು ರೇಟ್ ಇರ್ಬೋದು ಅಂತ. ಇದೆಲ್ಲ ತೆಗೆದಾಗ ಹೋಗೋದೇ ಇಲ್ಲ ಮಾತ್ರ. ಸ್ಟೋನ್ ಹೋಗುವಂಥದ್ದಾಗಿರ್ಬೋದು, ಕಲರ್ಸ್ ಫೇಡ್ ಆಗುವಂಥದ್ದು ಆ ಥರ ಎಲ್ಲ ಇರೋದಿಲ್ಲ, ಒಳ್ಳೆಯದಾಗಿ ಇರ್ತದೆ ಮಾತ್ರ. ನನಗೆ ನಾನು ಬಿಗಿನಿಂಗ್ ಒಂದು ಸ್ಟಿಕ್ಕರ್ ನಾನು ತೆಗೆದಿದ್ದೆ, ಎಷ್ಟು ಕಾಸ್ಟ್ಲಿ ಇತ್ತು ಮಾತ್ರ. ಒಂದು 5 ಸ್ಟಿಕ್ಕರ್ ಏನಾದದ್ದು 100 215 ಏನೋ ಕೊಟ್ಟದ್ದಂತ. ಸ್ಟೋನೆಲ್ಲ ಒಳ್ಳೆಯದಾಗಿ ಬಂದದ್ದು. ಎಷ್ಟು ದಿವಸ ಇತ್ತು ಹೇಳಿದರೆ ತುಂಬ ಸಮಯ ಇತ್ತು. ಒಂದು ಸ್ಟಿಕ್ಕರನ್ನು ನನಗೆ ತುಂಬ ದಿವಸ ಗಮ್ಮೆಲ್ಲ ಒಳ್ಳೆಯದಾಗಿದ್ದದ್ದು, ಒಳ್ಳೆಯದಾಗಿ ಬರ್ತದೆ ಮಾತ್ರ. ನಮಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಎನಿಸ್ತದೆ ಅಷ್ಟೇ. ನೋಡಿ ಎಷ್ಟೊಂದು ಕಲೆಕ್ಷನ್ ಇತ್ತು ಹೇಳಿದರೆ ತುಂಬ ಚೆಂದ ಇತ್ತು. ಹಾಗೆಯೇ ಮಕ್ಕಳ ಬಟ್ಟೆಗಳು ಕೂಡ ಇತ್ತು. ಈಗ ಮಕ್ಕಳ ಬಟ್ಟೆಗಳು ಹಬ್ಬಕ್ಕೆಲ್ಲ ಅಮ್ಮಂದಿರು ಎಣಿಸ್ತಾರಲ್ಲ, ಬಟ್ಟೆಗಳು ಯಾವುದು ತೆಗಿಬೇಕು, ಸುಂದರವಾಗಿರುವ ಬಟ್ಟೆಗಳು ಎಲ್ಲಿ ಸಿಗ್ಬೋದು ಆ ಥರ ಅನ್ನೋರಿಗೆ ಒಮ್ಮೆ ನೀವು ಮಾಲಿಗೆ ಬನ್ನಿ. ಮಾಲಲ್ಲಿ ಕೂಡ ನೀವು ಒಂದೇ ಶಾಪಿಗೆ ಬಿಟ್ಟು ಇಲ್ಲಿ ಕಾಸ್ಟ್ಲಿ ಅಂತ ನೀವು ಹೊರಗೆ ಹೋಗಲಿಕ್ಕೆ ಪ್ರಯತ್ನ ಪಡಬೇಡಿ. ಮಾಲಲ್ಲಿ ಕೂಡ ತುಂಬ ಅಂಗಡಿಗಳಿದೆ, ಅಂಗಡಿಗಳಿಗೆ ಒಂದು ಸಾರಿ ಫ್ರೀ ಮಾಡಿಕೊಂಡು ಬನ್ನಿ. ಹಾಗೆ ಮಕ್ಕಳಿಗೂ ಕೂಡ ಖುಷಿ ಆಗ್ತದೆ ಮಾತ್ರ ಅಲ್ಲಿ. ನೋಡಿ ಬ್ಯಾಗ್ಸು, ಸ್ಕೂಲ್ ಬ್ಯಾಗ್ ಇದೆ, ಎಲ್ಲ ಪ್ರತಿಯೊಂದು ಕೂಡ ಸಿಗ್ತವೆ ಅಲ್ಲಿ. ನೋಡಿ ನಮಗೆ ಆದಾಗ ಅಂದರೆ ಅಲ್ಲಿ ನಾವು ಅಂಗಡಿಗೆ ಹೋದಾಗ ನಿಮಗೆ 700 800 ಬ್ಯಾಗು, ಒಂದೊಳ್ಳೆ ಸ್ವಲ್ಪ ಬ್ಯಾಗ್ ತೆಗೆದುಕೊಳ್ಬೇಕು ಅಂದರೆ 1000 ರುಪೀಸಿಗೆ ನಾವು ನಾರ್ಮಲ್ ಅಂಗಡಿಯಲ್ಲೇ ಕೊಡ್ತೇವೆ. ಅದನ್ನೇ ನೀವು ಇಲ್ಲಿಗೆ ಕೊಟ್ಟು ತೆಗೆದುಕೊಳ್ಳಿ. ಚಂದ ಚಂದ ಕಲೆಕ್ಷನ್ ಇರುತ್ತೆ, ಒಳ್ಳೊಳ್ಳೆ ಕ್ವಾಲಿಟಿ ಇರ್ತವೆ ಅಂತಲೇ ಹೇಳ್ತೇನೆ. ಹಾಗೆ ಫೇಸ್ ಪ್ಯಾಕ್ ಲೇಡೀಸ್ ಯಾರಾದರೂ ಹಾಕುವಂಥವ್ರಿದ್ರೆ ಅಷ್ಟು ಚಂದ ಚಂದಲ್ಲಿ ಫೇಸ್ ಪ್ಯಾಕ್ ಇತ್ತು. ಪಪಾಯ, ಪೊಮೊಗ್ರನೇಟ್ ಅಂದರೆ ದಾಳಿಂಬೆದು ಎಲ್ಲ ಇತ್ತು. ಹಾಗೆಯೇ ಇಲ್ಲಿ ಟೀ ಶರ್ಟ್ ಬಗ್ಗೆ ಹೇಳಬೇಕು ಹೇಳಿದರೆ 199ಗೆ ಮಕ್ಕಳ ಟೀ ಶರ್ಟ್ಗಳಿದೆ. ಅಂದರೆ ಎಲ್ಲ ಮಕ್ಕಳದು ಟೀ ಶರ್ಟ್ ಇತ್ತು. ಇಲ್ಲಿ ನಾನು ಯಾವಾಗಲಾದರೂ ನನ್ನ ರಿಲೇಷನ್ನಿಗೆ ನಾನು ಬಟ್ಟೆ ಏನಾದರೂ ಕೊಡಬೇಕು ಅಂತಂದಾಗ ಟೀ ಶರ್ಟು ಮಕ್ಕಳಿಗೆ ಸಾಕು ತೆಗೆದುಕೊಂಡು ಹೋಗೋದು. ಇಲ್ಲಿ ಎಷ್ಟು ಚಂದ ಬರ್ತದೆ ಹೇಳಿದರೆ ಅದ್ರ ಬಟ್ಟೆದು ಸ್ಮೂತು ಕಾಟನ್ನು ನೀವು ವಾಶ್ ಮಾಡಿ ಹಾಕಿದರೂ ಕೂಡ ಅಷ್ಟು ನೀಟಾಗಿ ಇರ್ತವೆ ಮಾತ್ರ. ಅದು 2 ವರ್ಷ, 3 ವರ್ಷ, 4 ವರ್ಷ ತನಕ ಆ ಟೀ ಶರ್ಟ್ ಏನು ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಿಮಗೆ ನೋಡ್ಬೋದು ಬಟ್ಟೆದು ಒಂದು ಕಲೆಕ್ಷನ್, ಆ ಬಟ್ಟೆದು ನೋಡುವಾಗಲೇ ಗೊತ್ತಾಗ್ತದಲ್ಲ ನಮಗೆ ಅಷ್ಟು ಚಂದ ಚಂದ ಬಟ್ಟೆಗಳು, ಮಕ್ಕಳ ಬಟ್ಟೆಗಳಿದ್ದದ್ದು. 200 ರುಪೀಸಿಗೆ ಟೀ ಶರ್ಟು ಬ್ರ್ಯಾಂಡೆಡ್ ಬಟ್ಟೆಗಳು ನಮಗೆ ಸಿಗ್ತದಂದರೆ ತುಂಬ ಖುಷಿ ಆಗ್ತದೆ ಅಲ್ವಾ? ಎಲ್ಲಿಗೆ ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು, ಯಾವ ಪಾರ್ಟಿಗೂ ಕೂಡ ಆ ಒಂದು 200 ರುಪೀಸ್ ಅದು ಟೀ ಶರ್ಟನ್ನು ಹಾಕಿಕೊಂಡು ಹೋಗ್ಬೋದು ಮಾತ್ರ. ಒಮ್ಮೆ ನಿಮ್ಮಲ್ಲಿ ಹತ್ತಿರದಲ್ಲಿ ಇರ್ತಕ್ಕಂಥದ್ದು ಒಮ್ಮೆ ನೋಡಿ, ಟ್ರೈ ಮಾಡಿ. ಒಂದು ಸಾರಿ ಮಾಲಿಗೆ ಹೋಗಿ, ಈಗೆಲ್ಲ ಹಬ್ಬಗಳೆಲ್ಲ ಬರ್ತಾ ಇದೆಲ್ಲ, ಒಂದು ಶಾಪಿಗೆ ಆಗಿಲ್ಲ ಅಂದರೆ ಇನ್ನೊಂದು ಶಾಪಿಗೆ ಹೋಗಿ, ಅಲ್ಲಿ ನಿಮಗೆ ಖಂಡಿತವಾಗ್ಲೂ ನೀವು ಕೂಡ ಸಾಮಾನ್ಯ ಜನರು ಕೂಡ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿಗೆ ಬಂದಾಗ ನಾವು ಪ್ರತಿಯೊಂದು ಕೂಡ ತೆಗೆದುಕೊಳ್ಳೇಬೇಕನ್ನುವಂಥದ್ದು ಇಲ್ಲ. ನಮಗೆ ಇಷ್ಟ ಆದರೆ, ನಮಗೆ ಒಂದು ಆ ಒಂದು ಡ್ರೆಸ್ ಒಪ್ಪಿಗೆ ಆದರೆ ನಾವು ತೆಗೆದುಕೊಳ್ಬೋದು. ಇಲ್ಲಿ ತೆಗೆದುಕೊಳ್ಬೇಕು, ನೀವು ಯಾಕೆ ಬಂದಿದ್ರಿ ಅವೆಲ್ಲ ಪ್ರಶ್ನೆ ಮಾಡೋದು ಇಲ್ಲಿ ಯಾರೂ ಇಲ್ಲ. ನೋಡ್ಬೋದು ಮಕ್ಕಳ ಬಟ್ಟೆಗಳೆಲ್ಲ ಎಷ್ಟು ಚಂದ ಚಂದ ಇರುವಂಥದ್ದು, ಅಷ್ಟು ಒಳ್ಳೆ ಕಲೆಕ್ಷನ್ ಇದೆ. ಹಬ್ಬಕ್ಕೆ, ಬರ್ತ್ಡೇಗೆ ಪ್ರತಿಯೊಂದು ಕೂಡ ನಮಗೆ ಕೈಗೆಟಕುವ ಬೆಲೆಯಲ್ಲಿ ಡಿಸ್ಕೌಂಟಲ್ಲಿ ಇಲ್ಲಿ ಇದ್ದದ್ದು. ಒಮ್ಮೆ ನಾವು ಬಿಲ್ ಮಾಡುವಾಗ ಅವರು ನಮ್ಮ ನಂಬರ್ ತೆಗೆದುಕೊಳ್ತಾರೆ, ಹಾಗೆಯೇ ನಮಗೆ ಅದನ್ನು ಆಫರ್ ಇದ್ದಾಗಲೆಲ್ಲ ಮೆಸೇಜ್ ಕೂಡ ಹಾಕ್ತಾರೆ. ಸೊ ಆಗಲೂ ಕೂಡ ನಾವು ಬರ್ಬೋದು ಇಲ್ಲಿಗೆ. ಹಾಗೆ ಚಪ್ಪಲ್, ಬ್ಯಾಗ್ಸ್, ಇಯರ್ಸಿಂಗ್ ಎಲ್ಲ ನೋಡಿದ್ರಲ್ಲ, ಇಷ್ಟ ಆಯಿತಾ? ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಶಾಪಿಗೆ ಕರೆದುಕೊಂಡು ಹೋಗ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಧನ್ಯವಾದ.